260 272 ದಿನಕ್ಕೆ. ಮ್ಯಾಕ್ಸಿಮಮ್ ಅಂದರೆ 130ರ ಮೇಲೆ ಇರುತ್ತೆ ಬೆಳಿಗ್ಗೆ ಹೊತ್ತು, ಸಾಯಂಕಾಲ ಹೊತ್ತು 140ರ ಮೇಲೆ ಇರ್ತದೆ. ಜೆರ್ಸಿ ಡೈರಿಗೆ ಹಾಕ್ತೀನಿ ನಾನು, ಒಳ್ಳೆ ಪ್ಯಾಟ್ ಚೆನ್ನಾಗಿ ಬರ್ತೈತೆ ಅಂದ್ಬಿಟ್ಟು ಅಲ್ಲಿ ಅವರ ಕ್ಯಾನು ಕೊಡ್ತಾರೆ. 4 ಕ್ಯಾನ್ ಹಾಲು ಐತೆ ಸರ್. ಬೆಳಿಗ್ಗೆ 134.45, ಪ್ಯಾಟ್ ನೋಡಿ 4.6 ಐತೆ. SNF 8.7. ಸಾಯಂಕಾಲ 141.34, ಪ್ಯಾಟ್ 4. ಬೆಳಿಗ್ಗೆ ಹೊತ್ತು ನಂದು ಯಾವಾಗಲೂ ಹಾಲು ಕಮ್ಮಿ, ಸಾಯಂಕಾಲ ಹೊತ್ತು ಯಾವಾಗಲೂ ಹಾಲು ಜಾಸ್ತಿ ಸರ್. ನಮ್ಮದು ಸ್ಮೂತ್ ಇರಬೇಕು ಈ ಥರ. ಪಂಜಾಬ್ ಹಸು ಡೆನ್ಮಾರ್ಕ್ ಇದು ಹಿಂಗೆ ಹೇಳಿದ್ರೆ ರಬ್ಬರ್ ಥರ ಮೈ ಬರಬೇಕು. ಎಷ್ಟು ರಬ್ಬರ್ ಥರ ಬರುತ್ತೆ ಮೈಗಳು. ನರನಾಡಿಗಳು ಚೆನ್ನಾಗಿರ್ಬೇಕು ಸ್ವಲ್ಪ ಮೀನು. ಪಂಜಾಬ್ ಹಸು ನೋಡಿದ್ದು ಜಾಸ್ತಿ ಆಗೋದು ದಪ್ಪ ನರನಾಡಿಗಳು ಚೆನ್ನಾಗೈತೆ. ಈ ನರಗಳಲ್ಲಿ ತೊಟ್ಟು ನರನಾಡಿಗಳು ಈ ಥರ ಎಲ್ಲ ನರಗಳು ಜಾಸ್ತಿ ಇರ್ಬೇಕು ಸಾಲ್ಗೆ, ಹಸುಗಳಿಗೆ. ಅದ್ರಲ್ಲಿ ಇದೆಲ್ಲ ಪಾಸಾಗು ಸರ್ ಕಿಚ್ಚಲಿಗೆ. ಇದು ಎರಡನೇ ಸೂಲು ಆರಲ್ಲು. ಇದು ನಮ್ದು ಒಂದು ಟೈಮಿಗೆ ಒಂದು 25 ಲೀಟ್ರ್ ಮಿಷಿನ್ ಹಾಕೋರೆ ಮಿಷಿನ್ ತುಂಬ ಹಾಲು ತುಂಬಿ ಆಚೆ ಬರ್ತಿತ್ತು. ಈಗ ಸ್ವಲ್ಪ ಕಮ್ಮಿ ಆಗೈತೆ. ಸೊ 10 ದಿನ ಒಂದು ಪೇಮೆಂಟ್ ಬರುತ್ತೆ. ಲೀಟ್ರ್ ಬಂದು 38, 39, 40 ರೂಪಾಯಿ ಬೋನಸ್ ಸೇರಿ ಕೊಡ್ತಾರಲ್ಲ, ನಮಗೆ ಟರ್ನ್ ಓವರ್ ಚೆನ್ನಾಗಿ ಸಿಗುತ್ತೆ ಸರ್. ಒಂದು 40-50 ಸಾವಿರ ಬೋನಸ್ ಬರುತ್ತೆ. ಒಂದು ಹಸು ತರ್ಬೋದಲ್ಲ ತಿಂಗಳು ಒಂದು. ನಾವು ಎಷ್ಟು ಬೇಗ ಹಾಲು ಬಿಡ್ತೀವಿ ನೆಕ್ಸ್ಟ್ ಅಷ್ಟು ಬೇಗ ಅಷ್ಟು ಚೆನ್ನಾಗಿ ಹಾಲು ಕರೀತಾರೆ ಸರ್. ನೋಡಿ ಸರ್, ಯಾವ ಥರ ತಿಂತೈತೆ ಕರುಗಳು. ಹಾಲು ಕರೀತಾರೆ ಬಂದು 11 ಹಸು, ಇನ್ನು 4 ಹಸು ಇದು ಫಲ ಐತೆ, ಡ್ರೈ ಐತೆ. ಅದರಲ್ಲಿ 4 ಹಸು, 3 ಹಸು ಫುಲ್ ಡ್ರೈ, 2 ಹಸು ಮಾತ್ರ ಅರ್ಗರಾವು, 5 ತಿಂಗಳು ಪೈನವು. ಇನ್ನು ಮಿಕ್ಕವೆಲ್ಲ ಹೊಸ್ಕರ ಸರ್ ಇರೋವೆಲ್ಲ ಹಾಲು ಕರೀತಾರೆ ಹಸುಗಳೇ.
ದಿನಕ್ಕೆ ಎಷ್ಟು ಲೀಟರ್ ಹಾಲಾಗ್ತಿದೆ ಸರ್ ಈ ಸಪ್ಲೈ?
ಅವರೇಜು ದಿನಕ್ಕೆ ಅಂದರೆ 100 260, 272 ದಿನಕ್ಕೆ. ಬೆಳಗ್ಗೆ ಹೊತ್ತು ಬಂದು ಒಂದು ಹಾಲು ಡೈಲಿ ವೇರಿಯೇಷನ್ ಆಗುತ್ತೆ ಸರ್. ಮ್ಯಾಕ್ಸಿಮಮ್ ಅಂದರೆ 130ರ ಮೇಲೆ ಇರುತ್ತೆ ಬೆಳಗ್ಗೆ ಹೊತ್ತು, ಸಾಯಂಕಾಲ ಹೊತ್ತು 140ರ ಮೇಲೆ ಇರ್ತದೆ. ಅದೇ 132, 133. ಮತ್ತು ಮೆಸೇಜ್ ತೋರಿಸ್ತೀನಿ ಸರ್, ನಾನು ಇಷ್ಟು ಹಸಿ ಇಷ್ಟು ಹಾಲು ಹಾಕ್ತಾರೆ ಅಂತ ಹೇಳ್ತಾರೆ. ನಾನು ಮೆಸೇಜ್ ತೋರಿಸ್ತೀನಿ ಬೇಕಾದ್ರೆ ಎಷ್ಟು ಇದು ಆಗೈತೆ ಅಂತ. ಸೊ ಈಗ ನೆನ್ನೆ ಇವತ್ತು ನೆನ್ನೆದು ನೆನ್ನೆ 22 ಡೇಟ್ ಅಲ್ವಾ, ಇವತ್ತು 22 ಡೇಟು. ಮಾರ್ನಿಂಗು ಲೀಟ್ರು 134.45, ಪ್ಯಾಟ್ ಬಂದು 4.6, SNF 8.7. ಸಾಯಂಕಾಲ ಹೊತ್ತು 141.34, ಪ್ಯಾಟು 4. ಸಾಯಂಕಾಲ ಪ್ಯಾಟ್ ಕಮ್ಮಿ ಬಂದೈತೆ, ಇದು ಬೆಳಗ್ಗೆ ಪ್ಯಾಟ್ ಜಾಸ್ತಿ ಬಂದೈತೆ. ಅವರೇಜ್ 4ರ ಮೇಲೆ ಇರ್ತದೆ ಸರ್, ನಮಗೇನು ಲಾಸ್ ಆಗಲ್ಲ. SNF 8.5, 27ನೇ ತಾರೀಕು. ನೆನೆದು ಇವತ್ತು ಮೆಸೇಜ್ ಬರುತ್ತೆ, ಇವತ್ತು ನಾಳೆ ಬರುತ್ತೆ. ಯಾಕೆ ಇಷ್ಟು ಹಾಲು ಅಂದರೆ ಏನಾದರೂ ಬ್ರೀಡರ್ಸ್ ಹೋಯ್ತು ಸರ್, ಇದಾಯ್ತಲ್ಲ, ಇದೊಂದೇ ಕರೀತು ಸರ್. ಒನ್ ಟೈಮ್ 25, 26 ಲೀಟ್ರ್ ಇತ್ತು, 25, 26 ಲೀಟ್ರ್ ಇತ್ತು. ಇವಾಗ ಬಂದು ಈಗಲೂ 20, 22 ಆಯ್ತು ಸರ್. ಇದು ಪಂಜಾಬ್ ಸರ್, ಇದು ಡೆನ್ಮಾರ್ಕು. ಅದು ಬಿಟ್ಟರು ಇದು ಆಯಿತು ಸರ್. ಇದು ಒಂದು 17, 18 ಲೀಟ್ರ್ ಆಯ್ತು ಒಂದು ಟೈಮ್ಗೆ. ಇದು ಮಹಾರಾಷ್ಟ್ರದ್ದು ಇದು ಆಯ್ತು ಸರ್. ಇದು ಫಲ ಐತೆ, ಸೆಮೆನ್ಸ್ ಕೊಡ್ಸಿದ್ದೀನಿ. ಈಗಲೂ ಒಂದು 13, 14 ಲೀಟ್ರ್ ಐತೆ. ಎಲ್ಲ ನಮ್ಮದು ನನ್ನ ಹಳೆ ನಂದು ಮನೆ ಹಸು ಬಂದು 17 ಲೀಟ್ರ್ ಐತೆ ಟೈಮ್ಗೆ. ಇದು ನನ್ನ ಮನೆ ಹಸು ಬಂದು 17 ಲೀಟ್ರ್ ಐತೆ ಟೈಮ್ಗೆ. ಇದು ಒಳ್ಳೆ ಹಾಲು ಐತೆ. ಎಲ್ಲ 15, 20 ಲೀಟ್ರ್ ಮೇಲೆ ಇರೋದ್ರಿಂದ 11 ಹಸುಗೆ ಅಲ್ಲೇ ಐತಲ್ಲ ಸರ್. ಅವ್ನು ನಂಬಲ್ಲ, ಇಷ್ಟು ಕಡಿಮೆ ಸರ್ ಹೆಂಗಾಗ್ತದೆ. ಅದಕ್ಕೆಲ್ಲ ಪ್ರೂಫ್ ಸಮೇತ ತೋರಿಸೋದು ಮೆಸೇಜಾ. ಆಮೇಲೆ 4 ಏನಲ್ಲಿ ಹೋಗುತ್ತೆ ಸರ್ ನನ್ನದು ಇಷ್ಟು ಹಸುವಿಂದ 133 ಆ ಥರ. ಮೊದಲು 150, 155 ಚಿಲ್ಲರೆ ಹೋಗ್ತಿತ್ತು. ಇವಾಗ ಸ್ವಲ್ಪ ಒಂದು 2 ಹಸು ಡ್ರೈ ಮಾಡಿದ್ರಿಂದ ಸ್ವಲ್ಪ ಕಮ್ಮಿ ಕಮ್ಮಿ ಆಗೈತೆ ಸರ್. ಅದೇ 4 ನಂದೇ ನಾನು KMF ಹಾಕಲ್ಲ. KMF ಅಂದರೆ KMFಗೆ ನಮ್ಮ ಹಾಲು ತೊಗೊಂಡು ಇಟ್ಕೊಂಡು ಆಗಲ್ಲ. ಒಂದು 20, 40 ಲೀಟ್ರು, 50 ಲೀಟ್ರು ಅಂತ ಹಾಕ್ಬೋದು ಸರ್. ಈಗ 130 ಲೀಟ್ರ್ ಐತೆ, ಆ ಥರ ಕ್ಯಾನ್ಗಳೈತೆ. ಜೆರ್ಸಿ ಡೈರಿಗೆ ಹಾಕ್ತೀನಿ ನಾನು, ಒಳ್ಳೆ ಪ್ಯಾಟ್ ಚೆನ್ನಾಗಿ ಬರ್ತೈತೆ ಅಂದ್ಬಿಟ್ಟು ಅಲ್ಲಿ ಅವರ ಕ್ಯಾನು ಕೊಡ್ತಾರೆ. 4 ಕ್ಯಾನ್ ಹಾಲು ಐತೆ ಸರ್ ಪ್ರತಿದಿನ.
ಬೆಳಗ್ಗೆ 4 ಕ್ಯಾನ್, ಸಾಯಂಕಾಲ 4 ಕ್ಯಾನ್. ಬೆಳಗ್ಗೆ 4 ಕ್ಯಾನ್, ಹಳೆ 4 ಕ್ಯಾನ್ ಕೊಟ್ಬಿಟ್ಟು ಈ 4 ಕ್ಯಾನ್ ಹಾಕೊಂಡು ಹೋಗ್ತಾರೆ ಪ್ರತಿದಿನ ಸರ್.
ಇಷ್ಟು ಮಟ್ಟಕ್ಕೆ ಬರಬೇಕು ಅಂದರೆ ಯಾವ ಥರ ಬೆಳೆಸ್ಕೊಂಬಂದ್ರಿ ಸರ್ ನೀವು ಡೈರಿ?
ಸರ್ ಮೇನ್ ಬಂದು ಫೀಡು. ಈ ವೆಟ್ಕೆಗೆ ಬಂದಮೇಲೆ ನಾವು ಹಸು ಸಾಕಬೇಕಂತ ಆಸೆ ಹುಟ್ಟಿದ್ದು. ಅದರಿಂದನೇ ಹಸುಗಳು ಜಾಸ್ತಿ ಹಾಲು ಬರೋದು. ಆಮೇಲೆ ಬ್ರೀಡ್ ಹಸು ಇರ್ಬೇಕು ಸರ್. ಲೋಕಲ್ 5 ಲೀಟ್ರ್, 6 ಲೀಟ್ರ್, 8 ಲೀಟ್ರ್ ಹಸು ಕರಿ ತಗೊಂಡ್ರೆ ಕೈಯಿಂದ ಲಾಸ್ಟಿ ನಮಗೆ. ಒಂದು ಹಸು 10 ಲೀಟ್ರ್ ಒಳಗೆ ಹಾಲು ಕರಿತೈತೆ, ನಮ್ಗೆ ಲಾಸೇ ಇದು. 10 ಲೀಟ್ರ್ ಮೇಲೆ ಮೇಲೆ ಕರಿತೈತೆ ಮಾತ್ರ ನಮ್ಗೆ ಗ್ಲಾಸ್. 10 ಲೀಟ್ರ್ ಕಮ್ಮಿ ಕರು ನಮ್ಗೆ ಗ್ಲಾಸೆ ಸರ್ ಅದು ಈಗಿರೋ ರೈಟಲ್ಲಿ.
ಸರ್, ಈಗ ನೀವು ಈ ಥರ ಫೀಡ್ ಕೊಡ್ತಾ ಇರೋದ್ರಿಂದ SNF ಮತ್ತು ಫ್ಯಾಟು ಯಾವ ಥರ ಬರ್ತಿದೆ ಸರ್?
ಸರ್ ಗೆಣಸು ಹಾಕೋದೇ ಅದಕ್ಕೋಸ್ಕರ ಸರ್. ನಮ್ಮ ಗೆಣಸಿನೇ ಹಾಲು ಬರೋದು ಇಲ್ಲಿ. SNF ಪ್ಯಾಟು ಡಿಗ್ರಿಗೋಸ್ಕರ ಹಾಕ್ತಾರೆ ಸರ್. ನಮ್ಗೆ ಇನ್ನೇಂತಕ್ಕೂ ಹಾಕ್ತಾರೆ ಸರ್ ಅದು.
ಎಷ್ಟು ಬರ್ತಿದೆ ಸರ್ ಫ್ಯಾಟು ಮತ್ತು
ಸರ್ ತೋರಿಸೋದ್ನಲ್ಲ, ಬೆಳಗ್ಗೆ ಹೊತ್ತು ಹಾಲು ಜಾಸ್ತಿ ಇದ್ದಾಗ ಕಮ್ಮಿ ಬಂದ್ಬಿಡ್ತದೆ ಪ್ಯಾಟು. ಆವ್ರೇಜ್ 4, ಬೆಳಗ್ಗೆ ಒಂದು 4 ಅವರ್ ಬಂದೈತೆ ನಿನ್ನೆ, ಇದು ಸಾಯಂಕಾಲ 4 ಬಂದೈತೆ. SNF 8 ಅವರು 8 5 ಬಂದೈತೆ. ಹಂಗಾದ್ರೆ ಇನ್ನು 38 ರೂಪಾಯಿ, 39 ರೂಪಾಯಿ ಸಿಗ್ತದೆ ಲಾಸ್. ಇನ್ನೊಂದು ಪ್ರೈವೇಟ್ಗೆ ಹಾಕ್ತೀನಲ್ಲ, ಪ್ಲಸ್ ಇತ್ತು ಬೋನಸ್ ಆ್ಯಡ್ ಆಗಿ ಬರುತ್ತೆ. ಅದನ್ನಾಗೆ ನಮಗೆ ಟರ್ನ್ ಓವರ್ಗೆ ಇಷ್ಟು ಹೊಸದ ಸರ್. ಈಗ
ಎಷ್ಟು ದಿನಕ್ಕೆ ಒಂದ್ಸಲಿ ಪೇಮೆಂಟ್ ಬರುತ್ತೆ ಸರ್? ಲೀಟ್ರಿಗೆ ಎಷ್ಟು ಕೊಡ್ತಾರೆ?
ಸರ್ ಹತ್ತಿನ ಒಂದು ಪೇಮೆಂಟ್ ಬರುತ್ತೆ. ಲೀಟ್ರ್ ಬಂದು 38, 39, 40 ರೂಪಾಯಿ. ಪ್ಯಾಟ್ ಚೆನ್ನಾಗೈತೆ ನಮ್ಮದು. ಗೆಣಸಾಗೋದ್ರೆ 40 ರೂಪಾಯಿ ಸಿಗುತ್ತೆ. 10 ದಿವಸಕ್ಕೆ ಬಂದು ಅನ್ನ 1,15,000, 1,10,000 ಆ ಥರ ಬರುತ್ತೆ ಸರ್. ಖರ್ಚು ಒಂದು 10 ದಿವಸಕ್ಕೆ 50,000, 50,000 ಸಿಗಲ್ಲ ಬಿಡಿ ಸರ್.
ಅಂದರೆ ನಿಮ್ಮ ಹತ್ರನೇ ಬಂದು ಹಾಲು ತೊಗೊಂಡು ಹೋಗ್ತಾರಾ ಅಥವಾ ನೀವೇನಾದರೂ?
ಇಲ್ಲ ಇಲ್ಲ ಸರ್, ಅದಕ್ಕೋಸ್ಕರನೇ ಜೆರ್ಸಿ ಇದು ಪ್ರೈವೇಟ್ಗೆ ಹಾಕ್ತಾರೆ. ಹಾಲು ತೊಗೊಂಡೋಗಿ ಹಾಕ್ತಾರೆ. ಇದು KMF ಹಾಕ್ತಾ ಜೆರ್ಸಿ ಅವ್ರು ಬಂದು ಕ್ಯಾನ್ ಕಟ್ಟಿಡ್ತೀವಿ, ಅವರೇ ಬಂದು ಅವ್ರದ್ದೇ ಟೆಂಪೋ ಐತಿ, ಎತ್ಕೊಂಡು ಹೋಗ್ತಾರೆ ಸರ್.
ಅಂದರೆ ನಿಮ್ಮ ಮುಂದೆನೇ SNF fat check ಮಾಡ್ತಾರಾ ಅಥವಾ?
ಇಲ್ಲ ಇಲ್ಲ ಇಲ್ಲ, ಮೆಸೇಜ್ ಡೈಲಿ. ಈಗ ನೆನ್ನೆದು 5 ಗಂಟೆ, ಇವತ್ತು 5 ಗಂಟೆ ಮೆಸೇಜ್ ಬರುತ್ತೆ. ಇವತ್ತೊಂದು ನಾಳೆ ಸಾಯಂಕಾಲ 5 ಗಂಟೆ ಮೆಸೇಜ್ ಬರುತ್ತೆ. ಒಂದು ದಿವಸದ ಒಂದು ದಿವಸ ಆದಮೇಲೆ ಬರುತ್ತೆ ಸರ್ ಮೆಸೇಜು.
ಓಕೆ ಸರ್, ಈಗ ಪ್ರೈವೇಟ್ ಡೈರಿಗೆ ಕೆಲವರು ಹೇಳ್ತಾರೆ ಹಾಕಿದ್ರೆ ಹಾಲೆಲ್ಲ ಒಂದ್ಸ್ಬಿಟ್ಟು ಎಲ್ಲ ಹಾಕ್ಬಿಡ್ತಾರೆ,
ಸರ್ ನಾನು 2 ವರ್ಷದಿಂದ 2 2 2 ಕಾಲ 2 2 ಕಾಲ ವರ್ಷ ಆಯ್ತು ಸರ್. 4 ಶುರು ಮಾಡಿ 2 ದಿವಸ ಅಲ್ಲಿ ವಾಪಸ್ ಬಂದಿರೋ. ಅದು ನಮ್ಮ ಲೇಬರ್ಗಳು ಮಾಡೋ ಕೆಲಸದಿಂದ. ಅದು ಬಾವಾಗಿತ್ತು, ಒಂದು ದಿವಸ ನೋಡ್ಕೊಂಡಿರಲಿಲ್ಲ. ಅದು ಸೋಸ್ನ ಫಿಲ್ಟರ್ ಮಾಡ್ದೇ ಹಾಕಿದ್ರು, ಅದನ್ನ ವಾಪಸ್ ಬಂದಿತ್ತು. 3 ಕ್ಯಾನ್ ಆಗ್ತದೆ, ಅಲ್ಲ ಹಾಲಾಗ್ತಿದೆ ಅವಾಗ. ಅದರಲ್ಲಿ 120 ಲೀಟ್ರ್ ಹಾಲಾಗ್ತಿದೆ. 1 ಕ್ಯಾನ್ ಮಾಡಿದ್ರು ವಾಪಸ್ ಹಾಲು ಬಂದಿದ್ದು. 2 can success ಆಗಿತ್ತು ಸರ್. ಹಾಂ, ಬೋನಸ್ ಗಿನಸ್ ಏನಿಲ್ಲ ಸರ್ ಇದರಲ್ಲಿ. ಈಗ ಇದು KMF ಅಲ್ಲಿ 31, 32 ರೂಪಾಯಿ ಹಾಲಿನ ರೇಟ್ ಕೊಡ್ತಾರೆ, ಪ್ಲಸ್ 6 ರೂಪಾಯಿ ಬೋನಸ್ ಕೊಡ್ತಾರೆ. ನಮ್ಗೆ ಯಾವುದೇ ಬೋನಸ್ ಇಲ್ಲ. ಮತ್ತು ಯಾವುದೇ ಇನ್ಸೂರೆನ್ಸ್ ವಸ್ತುಗಳು KMF insurance ಇರುತ್ತೆ. ಇದರ ಜೆರ್ಸಿ ಅದೊಂದೇ ಪ್ರೈವೇಟಲ್ಲಿ ಇದು ಅಂದರೆ ಇನ್ಸೂರೆನ್ಸ್ ಕೊಡಲ್ಲ. KMF ಅಲ್ಲಿ ಆದರೆ ಇನ್ಸೂರೆನ್ಸ್ ಇರುತ್ತೆ, ಇದರಲ್ಲಿ ಇನ್ಸೂರೆನ್ಸ್ ಇಲ್ಲ ಸರ್. ಅದೊಂದೇ ಇದು. ಇದರಲ್ಲಿ ಪ್ರೈವೇಟ್ಗೂ ಗೌರ್ಮೆಂಟ್ಗೂ ಇರುತ್ತೆ ಸರ್.
ಅಂದರೆ ಹಾಲಿನ ರೇಟ್ ಜಾಸ್ತಿ ಕೊಡ್ತಾರೆ.
ಹಾಂ, ಬೋನಸ್ ಸೇರಿ ಕೊಡ್ತಾರಲ್ಲ, ನಮಗೆ ಟರ್ನ್ ಓವರ್ ಚೆನ್ನಾಗಿ ಸಿಗುತ್ತೆ ಸರ್. ಈಗ ನಮ್ಮದು ಪ್ರತಿದಿನ 300 ಲೀಟ್ರ್ ಹಾಲು ಐತದೆ ಅಂದ್ರೂ 6 ರೂಪಾಯಿ ಎಕ್ಸ್ಟ್ರಾ ಸಿಗುತ್ತೆ, 1800 ರೂಪಾಯಿ ದಿನಕ್ಕೆ ಆಯಿತು. ನಮಗೆ ಟರ್ನ್ ಓವರ್ ಆಯ್ತು. ತಿಂಗಳು ಬಂದು ಎರಡು ಹೆಚ್ಚು ಕಮ್ಮಿ ಒಂದು 40-50 ಸಾವಿರ ಬೋನಸ್ಸೇ ಬರುತ್ತೆ. ಒಂದು ಹಸು ತರ್ಬೋದಲ್ಲ ತಿಂಗಳು ಒಂದು ನಾವು. ಅದಕ್ಕೋಸ್ಕರ ಅದರಿಂದ ಹಸು ಮಾಡೋ ಸರ್, ಜೆರ್ಸಿಗೆ ಹಾಕೋದ್ಮೇಲೆ ಅಲ್ಲ, ಪ್ರೈವೇಟ್ಗೆ ಹಾಕೋದ್ಮೇಲೆ.
ಓಕೆ ಸರ್, ನೀವು ಸುಮಾರು ಒಂದು 4-5 ಹಸುವಿಂದ 20 ಹಸುಗೆ ಬರಬೇಕು ಅಂದರೆ ಬ್ರೀಡ್ ಸೆಲೆಕ್ಷನ್ ತುಂಬ ಮುಖ್ಯ ಆಗ್ತದೆ
ಹಾಂ ಹೌದು ಸರ್, ಬ್ರೀಡು ಮತ್ತು ಸೆಮೆನ್ಸು. ಬ್ರೀಡು ಹಾಕ್ತಿ ಮೇಲೆ ಕರುಗಳಿದೆ, ಕರುಗಳು ಇದೊಂದು ವರ್ಷ ಹೋದ್ಮೇಲೆ ಇನ್ನೊಂದು 3-4 ಕರು ಐತೆ, ಇನ್ನೂ ಜಾಸ್ತಿ ಐತೆ. ಅಲ್ಲೆರಡು ಕರು ಐತೆ, ವರ್ಷಕ್ಕೆ 2 ಕರು ಐತೆ ಅಂತ ಇನ್ನೂ ಜಾಸ್ತಿ ಐತೆ, ಹಸು ಕಮ್ಮಿ ಆಗೋ ಹಸುಗಳು.
ಸರ್. ಈಗ ಯಾರು ರೈತರು ಬ್ರೀಡ್ ಸೆಲೆಕ್ಷನ್ ಮಾಡಬೇಕು ಅಂದರೆ ಹಸು ಯಾವ ಥರ ಖರೀದಿ ಮಾಡ್ಬೋದು?
ಸರ್ ಮೇನ್ ಬಂದು ಪಡ್ಡೆ, ಅದ್ರ ಬಂದು ನರಗಳು, ಮೈ ಚರ್ಮ ಬಂದು ಸ್ಮೂತ್ ಇರಬೇಕು ಈ ಥರ. ಇದು ಪಂಜಾಬ್ ಹಸು, ಡೆನ್ಮಾರ್ಕ್ ಇದು. ಇದು ಹಿಂಗೆ ಹೇಳಿದ್ರೆ ರಬ್ಬರ್ ಥರ ಮೈ ಬರಬೇಕು, ಒಂದೊಂದು ತೊಕ್ಕೆ ಬರಲ್ಲ. ಇದು ನೋಡಿ ಎಷ್ಟು ರಬ್ಬರ್ ಥರ ಬರುತ್ತೆ ಮೈಗಳು, ಇದು ರಬ್ಬರ್ ಥರ ಬರಬೇಕು. ನರನಾಡಿಗಳು ಚೆನ್ನಾಗಿರ್ಬೇಕು ಸ್ವಲ್ಪ ಮೀನು. ಇಲ್ಲಿ ನರನಾಡಿಗಳು ಪಂಜಾಬ್ ಹಸು ನೋಡಿದ್ದು ದಪ್ಪ ಜಾಸ್ತಿ ಆಗೋದು, ದಪ್ಪ ನರನಾಡಿಗಳು ಚೆನ್ನಾಗೈತೆ. ಈ ನರಗಳಲ್ಲಿ ತೊಟ್ಟು ನರನಾಡಿಗಳು ಈ ಥರ ಎಲ್ಲ ನರಗಳು ಜಾಸ್ತಿ ಇರ್ಬೇಕು ಸಾಲ್ಗೆ, ಹಸುಗಳಿಗೆ. ಹಾಲಲ್ಲಿ ಇದೆಲ್ಲ ಪಾಸಾಗು ಸರ್ ಕಿಚ್ಚಲಿಗೆ.
ಇದು ಎಷ್ಟನೇ ಸೂಲು ಹಸು ಸರ್?
ಸರ್ ಇದು ಎರಡನೇ ಸೂಲು ಆರಲ್ಲು.
ಆರಲ್ಲ.
ಇದು ನಮ್ದು ಒಂದು ಟೈಮಿಗೆ ಒಂದು 25 ಲೀಟ್ರ್ ಮಿಷಿನ್ ಹಾಕೋರೆ ಮಿಷಿನ್ ತುಂಬ ಹಾಲು ತುಂಬಿ ಆಚೆ ಬರ್ತಿತ್ತು. ಈಗ ಸ್ವಲ್ಪ ಕಮ್ಮಿ ಆಗೈತೆ. ಇದು ಒಂದು ಎರಡು ತಿಂಗಳಾಯಿತು, 22 ಈಗಲೂ ಪ್ರೆಸೆಂಟ್ 22, 23, 21, ಈಗಲೂ 20 ಲೀಟ್ರ್ ಮೇಲೆ ಐತೆ ಸರ್, ಕಮ್ಮಿ ಅಂತಿಲ್ಲ ಇದು.
ಸರ್, ನೀವು ಹೇಳೋದು 25 ಲೀಟ್ರು ಅಂದರೆ 6-7 ತಿಂಗಳು 25 ಲೀಟ್ರ್ ಕೊಡುತ್ತಾ ಅಥವಾ 3 ತಿಂಗಳ ನಂತರ ಕಡಿಮೆ?
ಇಲ್ಲ ಇಲ್ಲ ಸರ್, ಒಂದು 2 3 ತಿಂಗಳಂತ 20, 23, 22 ಇರ್ತದೆ. 3 ತಿಂಗಳು 4 ತಿಂಗಳು 1 ಲೀಟ್ರ್ ಕಮ್ಮಿ ಆಯ್ತಾ ಇರ್ತದೆ. ನಾವು ಹೆಂಗೆ ಮೇಂಟೈನ್ ಮಾಡ್ತೀವಿ ಅದ್ರ ಮೇಲೆ ಸರ್. ಸೆಮೆನ್ ಹಾಕು ಏಕ್ತ 3 4 ಲೀಟ್ರ್ ಡೌನ್ ಆಗ್ಬಿಡ್ತದೆ. ಈ ಸೆಮೆನ್ ಕೊಡಿ, ಈಗ 25 ಲೀಟ್ರ್ ಸೆಮೆನ್ ಕೊಡಿಸ್ತೀನಿ ನಾಳೆಗೆ ಅಂದರೆ ಏಕ್ತ ಭಾಳ ಡೌನ್ ಆಗ್ಬಿಡ್ತದೆ ಸರ್, ಒಂದು 3 ಲೀಟ್ರ್ನಾರ. ಬೇಸಿಗೆಯಲ್ಲಿ ಬಂದು ಎಂಥ ಸ್ಕೂಲ್ವೆ ಏನೇ ಹಾಕಿದ್ರು ಬಿಸಿಲು ಜಾಸ್ತಿ, ಬಿಸಿಲು ಗಾಬ್ಗೆ ಹಾಲು ಬರಲ್ಲ, ಹಾಲು ಕಮ್ಮಿ ಕರೆದೇ ಕರೀತವೆ. ಇದೀಗ 20 ಲೀಟರ್ ಆದ್ರೆ ಬೇಸಿಗೆಲಿ ಇದು ಎಷ್ಟು ಕರಿಯಲ್ಲ. ಬೇಸಿಗೆ ಹಾಲು ಕಮ್ಮಿ ಆಯ್ತದೆ. ಈಗ ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ ಹಾಲು ಜಾಸ್ತಿ ಹೋಯ್ತಾರೆ ಸರ್. ನಂದು ಬೇಸಿಗೆಲಿ ಒಂದು 100, 120, 100 ಲೀಟ್ರ್ ಚಿಲ್ಲರೆ ಇತ್ತು ಹಾಲಿತ್ತು. ಇವಾಗ 3 ಕೆನ ಹಾಲು ಹೋಗ್ತಿದೆ, ಈಗ 4 ಕೆನ ಹಾಲು ಹೋಗ್ತೈತೆ ಸರ್. ಮಳೆಗಾಲ ಬಂತಲ್ಲ, ಸ್ವಲ್ಪ ಹುಲ್ಲೆಲ್ಲ ಸಿಗ್ತಲ್ಲ ಸ್ಕೂಲ್ಗೆ, ವೆದರ್ ಚೆನ್ನಾಗೈತೆ, ಹಾಲು ಬರ್ತೈತೆ ಸರ್. ಪ್ಯಾಟ್ ಚೆನ್ನಾಗಿ ಬರುತ್ತೆ ಸರ್ ಈ ವೆದರಲ್ಲಿ. ನಾವು ಫಾಗರು ಫ್ಯಾನೆಲ್ಲ ಹಾಕೋದ್ರಿಂದ ಬಾಡಿ ಕೂಲಾಗಿರ್ತದೆ ಕರೆಕ್ಟ್, ಮತ್ತು ಪ್ಯಾಟ್ ಚೆನ್ನಾಗಿ ಬರ್ತದೆ ಸರ್. ಅದರಿಂದ
ಇದು ಫ್ಯಾನ್ ಎಲ್ಲ ಹಸುಗಳಿಗೂ ಫ್ಯಾನ್ ಹಾಕ್ಕೊಂಡಿದ್ದೀರಾ?
ಹಾಂ ಎಲ್ಲ ಹಸುಗಳು ಫ್ಯಾನು ಫಾಗರ್ ಸರ್,
5 ಹಸು 5 ಫ್ಯಾನ್ ಹಾಕ್ಕೊಂಡಿದ್ದೀರಾ.
5 ಫ್ಯಾನ್ ಸಾಕು ಸರ್ ಅಷ್ಟೇ. ಕೂಲಾಗಿದ್ದಷ್ಟು ಪ್ಯಾಟ್ ಬರ್ತದೆ, ಹಸು ಕೂಲಾಗಿರ್ತದೆ ಸರ್. ನಾನು ಬಿಸಿಲು ನಿಂತ್ಕೊತೀವ, ಫ್ಯಾನ್ ಕಡೆ ನಿಂತ್ಕೊ ಅದೇ ಥರ ಸರ್ ಹಸುನೂ.
ಹಸುಗಳಿಗೆ ಯಾವ ಥರ ಫೀಡ್ ಕೊಡ್ತೀರಾ
ಸೊ ಕರು ಆಗ್ತಾ ಇಟ್ಕೊಳಕ್ಕೆ ಹಸುಗೆ ಬೆಲ್ಲ ಮತ್ತು ಚಕ್ಕೆ ಬೂಸ ಕಡಲೆ ಒಟ್ಟು ಕೊಡ್ತೀವಿ, ಫೀಡು ಇವೆಲ್ಲ ಕೊಡೋಲ್ಲ ಸರ್. ಯಾಕಂದ್ರೆ ಮೊದಲೇ ಗಾಜು ಬಾವಿ ಇರ್ತದೆ, ಆ ಬಾವಿಗೆ ಬಾವಿ ಐತೆ ಅಂದ್ಬಿಟ್ಟು ಕೊಡಲ್ಲ. ಕರು ಹಾಕಿ ಹತ್ತಿಸ್ಕೊಂಡು ನಾವು ತಿಂಡಿ ಏನು ಕೊಡಲ್ಲ, ಬರೀ ಚಕ್ಕೆ ಬೂಸ ಬೆಲ್ಲ ಕಡಲೆ ಒಟ್ಟು ಇದಿಷ್ಟೇ ಮೇಂಟೈನ್ ಮಾಡೋದು. ಸ್ವಲ್ಪ ಸ್ವಲ್ಪ ಫೀಡ್ ಹಾಕಿರ್ತೀವಿ. 10 ದಿವಸ ಆದಮೇಲೆ ಮಾಮೂಲಿ ಫೀಡು ವಿಟ್ ಕೇಕು ನಮ್ಮ ಐಟಮ್ ಹಾಕ್ತೀವಿ. ಮಿಕ್ತವರೆಲ್ಲ ಜೋಳ ಚಿಪ್ಸ್, ಜೋಳದ ನುಚ್ಚು ಅವ್ರವ್ರು ಮೊದಲು ಏನು ಹಾಕ್ತಾರೆ ಅದು ಹಾಕ್ತಾರೆ ಸರ್. ಇದು ಒಂದು ವಾರ 10 ದಿವಸ ಹಾಕೋಂಗಿಲ್ಲ ಸರ್. ಫೀಡು ನುಚ್ಚೇನು ಬಾವಾಗ್ಬಿಡುತ್ತೆ. ಆಮೇಲೆ 7 ತಿಂಗಳು ಫಲ ಆದಾಗ ಡ್ರೈ ಮಾಡೋ ಟೈಮಲ್ಲಿ ತಿಂಡಿ ಕೊಡ್ಬಾರ್ದು ಒಂದು 15 6. ನಾನು ಬಂದು 6.5 ತಿಂಗಳಿಗೆ ಸ್ಟಾಪ್ ಮಾಡ್ತೀನಿ ಒಂದು ಟೈಮು. 7 ತಿಂಗಳು ಕರೆಕ್ಟಾಗಿ ಆ ಸ್ಟಾಪ್ ಮಾಡಿ ಸರ್. ಮತ್ತು 7.5 ತಿಂಗಳು ತಿಂಡಿ ಸ್ಟಾಪ್, ಇದು 7.5 ತಿಂಗಳೆಲ್ಲ ಡ್ರೈ ಆಗಿರುತ್ತೆ. 8 ತಿಂಗಳಿಗೆ ಮತ್ತೆ ತಿಂಡಿ ಕೊಡ್ತೀನಿ, ಮತ್ತೆ ಅಲ್ಲೇ ರಿಕವರ್ ಆಯ್ತು ಸರ್. ಬಾಟ ಬಿಟ್ಟು ಸೊರಗುತ್ತೆ ಸರ್.
ಸರ್?
ನಾವು ಎಷ್ಟು ಬೇಗ ಹಾಲು ಬಿಡ್ತೀವಿ ನೆಕ್ಸ್ಟ್ ಅಷ್ಟು ಬೇಗ ಅಷ್ಟು ಚೆನ್ನಾಗಿ ಹಾಲು ಕರೀತಾರೆ ಸರ್. ಒಬ್ರು 7.5 ತಿಂಗಳು ಗಂಟು ಹಾಲು ಕರೆದು ಬಿಡ್ತಾರೆ, ನೆಕ್ಸ್ಟ್ ಹಾಲು ಬರಲ್ಲ ಸರ್.
ನೀವು ಎಷ್ಟು ತಿಂಗಳವರೆಗೂ ಹಾಲು ಕರೀತೀರಾ
ನಾನು 6.5 ತಿಂಗಳು ಸ್ಟಾಪ್ ಮಾಡ್ತೀನಿ, 7 ತಿಂಗಳ ಮೇಲೆ ಹಾಲು ಕರೀಲ್ಲ ಸರ್. 15 ದಿವಸ ಫುಲ್ ಡ್ರೈ ಮಾಡ್ಬಿಡ್ತೀನಿ. ತಿಂಡಿ ಕೊಡಿ ಡ್ರೈ ಆಗೇ ಐತೆ ಆಲ್ಮೋಸ್ಟ್ ಹಸ್ಗಳು ಸರ್.
ಸರ್? ಇನ್ನು ನೀವು ಕರು ಹಾಕಿದ ತಕ್ಷಣ ಫೀಡ್ಗಳು ಕೊಡೋಕೆ ಸ್ಟಾರ್ಟ್ ಮಾಡಿದ್ದೀರಾ ಅಥವಾ
ಇಲ್ಲ ಇಲ್ಲ, ಕರು ಹಾಕ್ತಾ ಇಟ್ಕೊಂಡು ಬೆಲ್ಲ ಮತ್ತು ಚಕ್ಕೆ ಬಸ ಕೊಡ್ತೀವಿ ಅಷ್ಟೇ ಸರ್.
ಎಷ್ಟು ದಿನವರೆಗೂ ಕೊಡ್ತೀರಾ
5 ದಿನ 6 ದಿನ ಬಾವು ಎಲ್ಲ ಕರಗಿ ಸತ್ತೆ ಬಿದ್ದು ಕಿಡ್ನಿಯಲ್ಲಿ ಆಚೆ ಬರೋ ಗಂಟ್ಲುವೆ ಫೀಡ್ ಕೊಡೋಲ್ಲ ಸರ್. 6-7 ದಿವಸ ಆದಮೇಲೆ ಸ್ಟಾರ್ಟ್ ಮಾಡಿದೆ ಸರ್. ಫುಲ್ಲು ಬಾವು ಡ್ರೈ ಮಾಡಿಬಿಟ್ಟು ಅದಾದಮೇಲೆ ತಿಂಡಿ ಕೊಡ್ತೀವಿ ಸರ್.
ಸರ್? ಇದು ಹಾಲು ಕರಿಯೋದಕ್ಕೆ ನೀವು ಮಿಷಿನ್ ಸಹ ಅಳವಡಿಸ್ಕೊಂಡಿದ್ದೀರಾ?
ಹಾಂ ಹೌದು ಸರ್, ನಮ್ಮದು 4 ಕೆಪಾಸಿಟಿ ಮಿಷಿನ್ ಐತೆ, ತೋರಿಸ್ತೀನಿ. ದೊಡ್ಡ ಮಿಷಿನ್ ನನ್ನ ಹತ್ರ ಬಂದು 2 ಮಿಷಿನ್ ಐತೆ. ಒಂದು ಎಮರ್ಜೆನ್ಸಿ ನೋಡಿ, ಇನ್ನೊಂದು ಎಮರ್ಜೆನ್ಸಿ ಇಟ್ಕೊಂಡಿದ್ದೀನಿ. ಅಕಸ್ಮಾತ್ ಕೆಟ್ಟೋರು ಬನ್ನಿ ತೋರಿಸ್ತೀನಿ ಸರ್ ಮಿಷಿನ್ ಯಾವ ಥರ ದೊಡ್ಡದೈತೆ ನನ್ನ ಹತ್ರ.
ಸರ್ ಇದು ಒಂದು ಸ್ಪೀಡ್ ಮಿಷಿನ್, 4 can capacity ಹಸು. ಒಂದೇ ಸಲ ಮಿಷಿನ್ ಆನ್ ಮಾಡ್ಕೊಂಡು ನಾವು ಸೆಟ್ ಮಾಡ್ಕೊಂಡು ಎಷ್ಟು ಬೇಕೋ ಅಷ್ಟು ಅಂದ್ಕೊಂಡು ಈಗ 300 ಸೆಟ್ ಮಾಡಿದಾಗ ಎರಡು ಹಸುಗೆ ಎರಡು ಹಸು ಮಿಷಿನ್ ಹಾಕ್ತೀವಿ. ಒಂದೇ ಸಲ 4 ಹಸುಗೂ ಬೇಕಾಗ್ಬೋದು ಸರ್. 4 ಬಕೆಟ್ ಮಾಡಿ ಇಕ್ಕೊಂಡು ಒಂದೇ ಸಲ 4 ಹಸುಗೂ ಹಾಕೋದು ಕರೆಕ್ಟ್, ಅದನ್ನ ದೊಡ್ಡ ಕೆಪಾಸಿಟಿ ಇದೆ. ಅಕಸ್ಮಾತ್ ಏನೋ ಪ್ರಾಬ್ಲಮ್ ಆಯಿತು ಅಂದ್ರೆ ಎಮರ್ಜೆನ್ಸಿ ಅಂದ್ಬಿಟ್ಟು ಹಳೆ ಮಿಷಿನ್ ಇತ್ತು ಅಂತ ಅದು ಮಾರದೆ ಹಂಗೆ ಇಟ್ಕೊಂಡಿದ್ದೀನಿ. ಈಗ ಅಕಸ್ಮಾತ್ ಕರೆಂಟ್ ಹೋಯ್ತು ಅಂದರೂ ಇದು ಪೈಪ್ ಫಿಟ್ ಮಾಡಿ ಫಿಟ್ ಮಾಡ್ಕೊಳ್ತೀನಿ. ಇದು ಜನರೇಟರ್ ಮಾಡೋಕೆ ಕರೆಂಟ್ ಹೋಯ್ತು ಈ ಥರ ಕರಿತೀನಿ ಸರ್. ಕರೆಂಟ್ ಹೋಯ್ತು ಅಂದರೆ ಒಂದೇ ಹಸು ಕರೀತಾರೆ ಸರ್ ಇದರಲ್ಲಿ. ಇದರಾದ್ರೆ ಬೇಗ ಟೈಮ್ ಸೇವ್ ಆಯ್ತಾ. ಇದು ಚಿಕ್ಕ ಮಿಷಿನ್ ಟೈಮ್ ಸೇವ್ ಆಗಲ್ಲ. ಏನಾದ್ರು ಮಳೆಗಾಲ ಕರೆಂಟ್ ಹೋದಾಗ ಮಾತ್ರ ಯೂಸ್ ಮಾಡ್ತೀವಿ ಸರ್ ಇದು ನಾವು.
10 ಹಸು.
ಜನ್ರೇಟ್ರ್ ಹಾಕೋದು, ಇದು ಜನ್ರೇಟ್ರ್ ಇಲ್ಲ ಸರ್, ಇದಕ್ಕೆ ಬರೀ ಕರೆಂಟ್ ಇದ್ದಾಗ ಮಾತ್ರ ಓಡುತ್ತೆ. ಇದು ಜನ್ರೇಟ್ರ್ ಇಲ್ಲ, ಇದು ಮತ್ತೆ ಜನ್ರೇಟರ್ ಫಿಟ್ ಮಾಡ್ಕೊಂಡಿದ್ದೀನಿ. ಎರಡೇ ಕ್ಯಾನ್ ಹಾಕ್ತಾ ಇರೋದು, ಎರಡು ಹಸು ಹಾಕ್ತಾರೆ ಒಂದ್ಸರಿಗೆ ಅರ್ಧ ಗಂಟೆ ಕ್ಲೋಸು. ಆ ಕಡೆಯಿಂದ ಒಬ್ಬ ಹಾಕ ಬರ್ತಾನೆ, ಈ ಕಡೆಯಿಂದ ಒಬ್ಬ ಹಾಕ ಬರ್ತಾನೆ. ಒಂದು ದಾರಿ ಇನ್ನೊಂದಕ್ಕೆ ಹಾಕ್ತಾರೆ, ಒಂದು ಹಂಗೆ ಗ್ರೌಂಡ್ ಒಳಗೆ ಬಿಡ್ತಾ ಇರ್ತಾರೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಕೈಲೂ ಕರಿಬೇಕು ಸರ್. ಮಿಷಿನ್ ಹಾಕಾದ್ಮೇಲೆ ಅದು ಇದ್ದೇ ಇರ್ತದೆ, ಕೈಲೂ ಕರಿಬೇಕು ಸರ್. ಅವರು ಮಿಷಿನ್ ಹಾಕಿದ್ಮೇಲೆ ಕರಿಯಂಗಿಲ್ಲ ಅಂತಾರೆ. ಆಮೇಲೆ ಸ್ವಲ್ಪ ಹಾಲು ಉಳ್ಕೊತ್ತೆ, ಉಳ್ಕೊಂಡ್ಮೇಲೆ ಬಾವಾಗ್ಬಿಡುತ್ತೆ ಸರ್. ಕರೀಲೇಬೇಕು ಕೈಲಿ ಸ್ವಲ್ಪ ಏನಾದರೂ.
ಸರ್, ಈಗ ಎಷ್ಟೋ ರೈತರು ಹೈನುಗಾರಿಕೆ ಲಾಸು ಅಂದ್ಬಿಟ್ಟು ನಿಲ್ಸಿರೋರು ಇದ್ದಾರೆ.
ಲಾಸ್ ಹೆಂಗಾಗುತ್ತೆ ಅಂದ್ರಪ್ಪ ಅಂದರೆ ಹಸು ಬ್ರೀಡಿಂಗು, ಹಸು ನಾವು 6 ಲೀಟ್ರ್ 7 ಲೀಟ್ರ್ ಕರಿ ಹಸು ಮಾಡಿಕೊಂಡು ಲಾಸೇ ನಮಗೆ ಅದು. ಏನಪ್ಪ ಅಂದ್ರೆ ಒಳ್ಳೆ 10 ಲೀಟ್ರ್ 12 ಲೀಟ್ರ್ 15 ಲೀಟ್ರ್ ಒಂದು ಟೈಮಿಗೆ ಕರೆಂಟ್ ಹಸು ಮಾಡಿದ್ರೆ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ. ಅರ್ಧಕ್ಕೆ ಅರ್ಧ ಸೇವೆ ಸರ್. ಈಗ ನಾನು 3 ಲಕ್ಷ ಬಂದರೆ ಅರ್ಧಕ್ಕೆ ಕಾಲು ಭಾಗ ಸೇವೆ ಬಿಡಿ, 1 ಲಕ್ಷ ಸೇವೆ 2 ಲಕ್ಷ ಖರ್ಚು ಹೊಂಟೋಲಿ, 1 ಲಕ್ಷಕ್ಕಿಂತ ಸಂಪಾದನೆ ಮಾಡ್ಬೇಕು ನಾವು. ಅದು ಬ್ರೀಡ್ ಹಸು ಸೆಲೆಕ್ಷನ್ ಬೇಕು ಸರ್ ಮೇನು. ಹಸುಗಳಲ್ಲೇ ಲಾಸ್ ಆಯ್ತಾ ಇರೋದು. ಮತ್ತು ಫೀಡು ಹೊಸ ಒಳ್ಳೆ ಬ್ರೀಡ್ ಹಸು ಅವೆರಡು ತೊಗೊಂಡ್ರೆ ಸಾಕು ಸರ್, ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ.
ಸರ್, ನೀವು ಮುಂಚೆ ಕೊಡ್ತಾ ಇದ್ದ ಫೀಡ್ಗೆ ಖರ್ಚಿಗೂ ಇವಾಗ ಕೊಡ್ತಾ ಇದ್ದ ಫೀಡ್ಗೆ ಖರ್ಚಿಗೂ ಕಡಿಮೆ ಆಗಿದೆಯಾ, ಏನಾದರೂ ಸೇಮ್ ಇದೆಯಾ?
ಹಾಂ ಸರ್, ಮುಂಚೆ ತಗೊಳ್ದೆ ಫೀಡು ನುಚ್ಚು ಎಲ್ಲ ಆಗ್ತಿದೆ. ಆಗ ಫೀಡು ನುಚ್ಚು ಚಕ್ಕೆ ಹೊಸ ಕಡಲೆ ಒಟ್ಟು ಎಲ್ಲ ಹಾಕ್ತೀನಿ, ಅಲ್ಲಿಗೆ ಕ್ಲಿಯರ್ ಆಯ್ತಿತ್ತು. ಹಾಲಿನ ಪೇಮೆಂಟ್ ಬರುತ್ತೆ, ಫೀಡ್ ಅಷ್ಟೇ ಆಯ್ತಿತ್ತು, ಕ್ಲಿಯರ್ ಆಯ್ತಿತ್ತು. ಈಗೇನಪ್ಪ ಮಾಡಿದೆ ಅಂದರೆ ಫೀಡ್ ಮಾತ್ರ ಮೇಂಟೈನ್ ಮಾಡಿ, ಫೀಡ್ ಜೊತೆಗೆ ವೆಟ್ಕೇಕು ಜೋಳದ ಚಿಪ್ಸ್ ಇವೆಲ್ಲ ನೋಡಿದ್ನಲ್ಲ ನಾವು ಬೇರೆ ಕಡೆ ನೋಡಿ ನಾವು ಹಾಕ್ತೀವಿ, ನೋಡಿ ನಾವು ಹಾಕಿ ನೋಡಿ ನಮ್ಗೆ ಹಾಲು ಬಂದು ಆದಮೇಲೆ ರಿಸಲ್ಟ್ ಬಂದಾದ್ಮೇಲೆ ಮತ್ತೆ ಅದೇ ಕಂಟಿನ್ಯೂ ಮಾಡಿಕೊಂಡು ಇನ್ನೂ ಜಾಸ್ತಿ ಹಸು ಮಾಡ್ಕೊಂಡು ಈಗ ಅದು ನಮ್ಮ ಅಣ್ಣಂಗೆ ಡೀಲರ್ ಕೊಟ್ಬಿಟ್ಟಿದ್ದೀನಿ. ನಮ್ಮ ಮನೆ ಡಿಸ್ಟ್ರಿಬ್ಯೂಟ್ರ್ ಮಾಡ್ತಾನೆ ಸರ್. ಈಗ ನಾನು ಮಾಡ್ತಿದ್ದೆ ಮೊದಲು, ನನ್ನ ಕೈಲಿ ಇದು ಅದು ಎರಡು ಮೇಂಟೈನ್ ಮಾಡೋಕೈತೆ, ಹಸು ನೋಡ್ಕೊತೀನಿ, ನನ್ನ ಜೊತೆ ಹೆಲ್ಪ್ ಮಾಡ್ತೀನಿ, ನಮ್ಮ ಅಣ್ಣಗೆ ಕೊಟ್ಬಿಟ್ಟಿನಿ ಸರ್. ಪೂರ್ತಿ ನಮ್ಮ ಮನೆ ಡಿಸ್ಟ್ರಿಬ್ಯೂಟರ್ ಮಾಡ್ಕೊಂಡು ಅವನೇ ಡೆಲಿವರಿ ಕೊಡ್ತಾನೆ ಸರ್. ಸರ್ ಏನು ಮಾಡಿ ಗೊತ್ತಾ, ನಮ್ಮ ತಿಂಡಿ 60% ಕೊಟ್ಕೊಂಡು ಆ ಮೊದಲೇನು ಕೊಡೋದು ಅದು 40% ಕೊಟ್ಕೊಂಡ್ರೆ 60-40 ಮೇಂಟೈನ್ ಮಾಡೋದು ಸರ್. ಸ್ವಲ್ಪ ನಾವು ವರ್ಕೌಟ್ ಐತೆ. ಈ ಹಳೆ ಅವ್ರು ಏನು ತಿಂಡಿ ಕೊಡ್ತಾರೆ ಅದು 40%, ನಮ್ಮದು ವೆಟ್ಕೇಕು ಬಿಯರ್ ವೆಸ್ಟ್ ಇವೆಲ್ಲ 60% ಯೂಸ್ ಮಾಡಿಕೊಂಡ್ರೆ ನೋಡಿ ಮೇಂಟೈನ್ ಆಗುತ್ತೆ ಸರ್.
ಸರ್, ನೀವು ಇಷ್ಟೊಂದು ಬಕೆಟ್ಗಳು ಎಲ್ಲ ಇಟ್ಕೊಂಡಿದ್ದೀರಾ, ಎಲ್ಲ ಹಸುಗಳಿಗೂ ಇದೇ ಪ್ರಮಾಣದಲ್ಲಿ ಕೊಡ್ತೀರಾ ಅಥವಾ?
ಹಾಂ ಸರ್. ಅದು ಸರ್ ಎಲ್ಲದಕ್ಕೂ ಒಂದೇ, ಎರಡು ಹಸು ಮಾತ್ರ ಜಾಸ್ತಿ ಕೊಡ್ತೀವಿ, ಮಿಕ್ಕೋದು ಎಲ್ಲದಕ್ಕೂ ಒಂದೇ ಸಮ ಕೊಡ್ತೀವಿ ಸರ್. ತಿಂಡಿಲೇ ಮೇನು ಹಸುಗಳು ನಾವು ಚೆನ್ನಾಗಿ ಬರ್ತಾ ಇರೋದು, ಅದರಿಂದ ತಿಂಡಿ ಎಲ್ಲದಕ್ಕೂ ಈಕ್ವಲ್ ಕೊಡ್ತೀವಿ. ಒಂದು ಇದು ಪಂಜಾಬ್ ಹಸು ಮಾತ್ರ ಒಂದು ಸ್ವಲ್ಪ ಜಾಸ್ತಿ ಕೊಡ್ತೀವಿ, ಅದು ಹೆವಿ ಅಲ್ಲಿ ಬರೋದ್ರಿಂದ ಅದಕ್ಕೆ ದೊಡ್ಡ ಬಸ್ಸಿಗೆ ಕೊಡ್ತೀವಿ. ಅದೊಂದು ಎಲ್ಲ ಈಕ್ವಲ್ ಐತೆ, ಇದೊಂದು ಮಾತ್ರ ದೊಡ್ಡದೈತೆ, ಪಂಜಾಬ್ ಮಾತ್ರ ದೊಡ್ಡ ಬಸ್ಸಿಗೆ ಕೊಡ್ತೀವಿ ಸರ್. ಸ್ವಲ್ಪ ಜಾಸ್ತಿ ಕೊಡ್ತೀವಿ ಪಂಜಾಬ್ ಬಸ್ಸಿಗೆ ಸರ್.
ಅಂದರೆ ಇದೆಲ್ಲ ನೀವು ಕೊಡಲಿಕ್ಕೋಸ್ಕರ ಸ್ಟೋರ್ ಮಾಡ್ಕೊಂಡಿರೋದು?
ಈ ಥರ ಹೌದು ಸರ್, ಈ ಥರ ಸ್ಟೋರ್ ಮಾಡಿ ಇದು ಚೀಲರೆ ಮಡ್ಚಿ ಪಡ್ಸಿ ಹಾಲು ಹಿಂಸೆ ಅಲ್ವ ಸರ್, ಅದಕ್ಕೋಸ್ಕರ ಈ ಥರ ಡ್ರಮ್ ಯೂಸ್ ಮಾಡ್ತೀವಿ ನಾವು. ಈಗ ತೋರಿಸ್ತೀವಿ ನೋಡಿ, ಚೀಲಕ್ಕೂ ಬೇರೆ ಡ್ರಮ್ ಇರುತ್ತೆ ಸರ್. ಇದು ಚೀಲ ಆದರೆ ಹಿಂಗೆ ಹಿಡ್ಕೋಬೇಕು, ಹಿಂಗೆ ಒಬ್ಬ ಬೋಸೆ ಹಿಡ್ಕೊಂಡು ಹಿಂಗೆ ಮೊಕ್ಕೋಬೇಕು, ಸುಮ್ಮ ಟೈಮ್ ಎಷ್ಟಲ್ವ ಸರ್. ಅದ್ರ ಬದಲು ಈ ಥರ ಇದ್ದರೆ ಹಿಂಗೆ ಮೊಕ್ಕಂಡು ಮೊಕ್ಕಂಡು ಪಟಾಪಟ್ನ ಬೇಗ ಟೈಮ್ ಸೇವ್ ಆಯ್ತು ಸರ್ ಇದು.
ಇದರ ಟೈಮ್ ಸೇವ್ ಆಗುತ್ತೆ ಸರ್.
ಸರ್, ಇನ್ನೊಂದು ಎಷ್ಟೋ ಜನ ಹೇಳ್ತಾರೆ ಸಡನ್ನಾಗಿ ನಿಲ್ಲಿಸ್ಬಿಟ್ರೆ ಹಾಲು ಕೂಡ ಕಡಿಮೆ ಆಗುತ್ತೆ ಅಂತ. ಏನಾದರೂ ಆ ಥರ
ಸರ್, ತಿಂಡಿ ಎಂಥ ತಿಂಡಿ ಆದರೂ ಅಷ್ಟೇ ಹಸು ನಿಲ್ಲಿಸ್ಬಾರ್ದು. ಹಸು ಇರೋದೇ ತಿಂಡಿಯಿಂದ ಹಾಲು ಬರೋದು. ನಾವು ಹುಲ್ಲು ಹಾಕ್ಬಿಟ್ರೆ ಹಾಲು ಬರೋಲ್ಲ. ತಿಂಡಿ ಹೆಂಗೆ ಕೊಡ್ತೀವಿ ಅದ್ರ ಮೇಲೆ ಹಾಲು ಬರುತ್ತೆ. ತಿಂಡಿ ನಿಲ್ಲಿಸ್ಬಾರ್ದು ಸರ್. ಈಗ 7 ತಿಂಗಳು ಪೈನಸು ತಿಂಡಿ ಒಂದು ದಿವಸ ನಿಲ್ಲಿಸಿ ಇಟ್ಕೊಂಡು ಹಾಲು ಡ್ರೈ ಆಗ್ಬಿಡಲ್ವಾ, ಆ ಥರ ತಿಂಡಿ ನಿಲ್ಲಿಸ್ಬಾರ್ದು ಸರ್.
ಯಾವ ಟೈಮಲ್ಲಿ ಕೊಡ್ತೀರಾ ಸರ್ ಇದೆಲ್ಲ ಫೀಡ್ಸು?
ಸರ್, ನಾನು 3 ಈಗ ಬೆಳಿಗ್ಗೆ 10 ಗಂಟೆ ಹಸು ಕಟ್ಟಾಕಿದ್ಮೇಲೆ ಸ್ವಲ್ಪ ಹುಲ್ಲು ಹಾಕಿರ್ತೀವಲ್ಲ, ಬೇಗ ತಿಂದು 11 ಗಂಟೆ ಅಷ್ಟು 1 ಅವರ್ ಹುಲ್ಲು ತಿನ್ಕೊಳ್ಳುತ್ತೆ. ಇನ್ನು 5 ಅವರ್ ಮಲ್ಕಾಗಿರ್ತಾರೆ. ನಮ್ಮದು 3, 3:30 ತಿಂಡಿ ಸ್ಟಾರ್ಟ್ ಮಾಡ್ತೀವಿ. ಅದು 4 ಗಂಟೆ ಆಯ್ತು ಸರ್ ಮುಗಿಯೋಷ್ಟರಲ್ಲಿ. ತಿಂಡಿ ತಿಂದು ಹಾಕಿ ತಿಂಡಿ ಆವಾಗ ಅರ್ಧ ಗಂಟೆ ಬೇಕು ಸರ್ ನಮಗೆ ಟೈಮಿಂಗು.
ಅಂದರೆ ಎಲ್ಲ ಹಸುಗಳಿಗೆ ಹಾಕಬೇಕು ಅಂತ
ಎಲ್ಲ ಹಾಕಿ ಉನಿಯ ಅವಕ್ಕೆ ಹಾಕಿ ಮಿಕ್ಸ್ ಮಾಡಿ ಕೊಡೋಷ್ಟು ಅರ್ಧ ಗಂಟೆ ಬೇಕು ಸರ್ ಅದು.
ಸರ್, ಹೈನುಗಾರಿಕೆಯಲ್ಲಿ ದಿನಪೂರ್ತಿ ಕೆಲಸ ಇರ್ತದಾ ಅಥವಾ ಆ ಟೈಮಿಗೆ ಆ ಕೆಲಸ ಇರುತ್ತಾ?
ಸರ್, ಈಗ ಬೆಳಗ್ಗೆ 10 ಗಂಟೆ, ಈಗ ಬೆಳಗ್ಗೆ 10 ಗಂಟೆ ಹಸ ಕಟ್ಟಾಕ್ತವ್ರು ನಮ್ಮ ಲೇಬರ್ಗಳು. 10 ಗಂಟೆ ಹಸ ಕಟ್ಟಾಕ್ಬಿಟ್ಟು ಅವ್ರು ನಾಷ್ಟ ಇಷ್ಟ ಊಟ ಗೀಟ ಮಾಡ್ಕೊತಾರೆ. 10 ಗಂಟೆ ಹಸ ಕಟ್ಟಾಕ್ಬಿಟ್ಟು ಹುಲ್ಲು ಹಾಕ್ಬಿಟ್ರೆ ಬಂದು 12 ಗಂಟೆ ಒಂದು ಸ್ವಲ್ಪ ಬಂದು ತೊಪ್ಪೆ ಎಳ್ಕೊತಾರೆ. ಅದಾದಮೇಲೆ ಮಲಗಿರ್ತಾರೆ. 3 ಗಂಟೆ ಬಂದು ತಿಂಡಿ ಉನಿ ಹಾಕಿ ತೊಪ್ಪೆ ತಿಂಡಿ ಕೊಟ್ಬಿಟ್ಟು ಆಮೇಲೆ ತೊಪ್ಪೆ ಸುರಿತಾರೆ, ಆಮೇಲೆ ಹಾಲು ಕರೀತಾರೆ. ಮುಗೀತು ಕೆಲಸ ಅವತ್ತು. ಇವತ್ತಿನ ದಿನ ನೈಟ್ ಹಸ ಕಟ್ಟಾಕೋದು. ಬೆಳಗ್ಗೆ 3 ಅವರ್, ಸಾಯಂಕಾಲ 2 ಅವರು, ದಿನಕ್ಕೆ 5 ಅವರ್ ಕೆಲಸ ಅಷ್ಟೇ ಹಸಿನಲ್ಲಿ. ಫೀಡು 1.25 kg. Normal feed ಹಾಕೋದು ಇದ್ಕೂ ಇದರಲ್ಲಿ ಒಂದು 70 ಭಾಗ ನಮ್ಗೆ ಸೇವ್ ಆಗುತ್ತೆ ಈ ಫೀಡ್ ಹಾಕೋದ್ರಿಂದ. ಈ ನಾರ್ಮಲ್ಲು ಚಕ್ಕೆ ಚಕ್ಕೆ ಅವೆಲ್ಲ ಹಾಕ್ತೀವಿ ಅಂದರೆ ಏನೂ ವರ್ಕೌಟ್ ಆಗಲ್ಲ ಸರ್. ಕರುಗಳು ಬಂದು ಬಿಯರ್ ಅಷ್ಟೇ ಜಾಸ್ತಿ ಕೊಡೋದು ನಾವು. ಮತ್ತು ಕೇಕು ಸಮಯ ಕರುಗಳು ಕೇಕ್ ಹಾಕೋದ್ರಿಂದ ಬಾಡಿ ಫುಲ್ ಸೈನಿಂಗ್ ಬರುತ್ತೆ ಕೇಕ್ ಹಾಕೋದ್ರಿಂದ. ಪಾನಿ ಪೈಪ್ ಎತ್ಕೊ ಸರ್. ಕರುಗಳು ಒಂದೇ ಸಲ ಹತ್ಕೊ ಇದು ಕಲಸಿಟ್ಬಿಟ್ಟು ತೊಗೊಂಡ ಡ್ರಮ್ ಹೋಯ್ತೀವಿ ಸರ್.
ಅದು ತುಂಬ ನೀರು ಇಟ್ಬಿಟ್ಟು ಅಲ್ಲಿ ಇಟ್ಬಿಡ್ತೀರ.
ಹಾಂ ಸರ್, ಮಿಕ್ಸರು ಹೋಗಿ ಕರುಗಳು ಬೋಸಿಗೆ ಸುರಿತೀವಿ. ಬರೀ 4 ಕರುಗಳು ಇಷ್ಟೊಂದು ಕೊಡ್ತೀವಿ ಸರ್. ಕರುಗಳಿಗೆ ಜಾಸ್ತಿ ಫೀಡ್ ಕೊಡೋದು ನಾವು, ಬರೀ 4 ಕರುಗಳಿಗೆ.
ನೋಡಿ ಸರ್, ಯಾವ ಥರ ತಿಂತೈತೆ ಕರುಗಳು. ಐ ಕರುಗಳು
ಎಷ್ಟು ತಿಂಗಳಿಂದ ಸ್ಟಾರ್ಟ್ ಮಾಡ್ತೀರಾ ಸರ್ ಕರುಗಳಿಗೆ?
ಸರ್, ಕರುಗಳಿಗೆ ಇದು 3-3.5 ತಿಂಗಳು ಹಾಲು ಕೊಡ್ತೀವಿ. ಅದಾದಮೇಲೆ ಗ್ರೌಂಡು ಬಿಟ್ರು ನೀರು ಕುಡಿದ್ಬಿಡ್ತೇವೆ ಅಂತ ಒಂದು 6-5 ತಿಂಗಳು ಬಿಡೋದು ಸರ್. ಅಲ್ಲೇ ಹಿಡಿದು ಅದು 4-3 ತಿಂಗಳಿಗೈತೆ, 4, 4.5, 5 ತಿಂಗಳು ಬಿಡ್ತೀವಿ ಸರ್ ಇಲ್ಲಿಗೆ. ಅವು ಹೆಂಗೆ ಆ್ಯಕ್ಟಿವ್ ಇರ್ತವೆ, ಮೇಯ್ತವೆ. ತುಂಬ ಅದು ಪಾಯಸ ತುಂಬ ಚೆಲ್ಬಿಡ್ತವೆ. ಇವೆಲ್ಲ ಕುಡ್ದಾದ್ಮೇಲೆ ಮತ್ತೆ ಪೈಪಲ್ಲಿ ತೊಗೊಂಡು ಪೈಪ್ ಹಿಡಿತೀವಿ, ಇಲ್ಲ ಗ್ರೌಂಡ್ ಬಿಡಿದ್ರೆ ಗ್ರೌಂಡ್ ತಿರುಗಾಡಕ್ಕೆ ಕುಡಿತೇವೆ ಸರ್. ಸಹಿತ ಉಣಿ ಹಾಕ್ತೀವಿ, ಒಂದೇ ಸಲ ಅದಕ್ಕೆ ಈಕ್ವಲ್ ಹಾಕೊಂಡು ಒಂದು ಮಾರು ಜಾಸ್ತಿ ಹಾಕೊಂಡು ತೊಗೊಂಡ್ಬಿಡ್ತೀವಿ. ಇಕ್ತೀವಿ, ತೋರಿಸ್ತೀವಿ ಮನೆ ಸರ್. ಒಂದೇ ಒಂದೇ ಸಲ ಎಲ್ಲ ಬಸ್ಸಿಗೆ ಹಾಕೊಂಡು ಎಲ್ಲ ಹಸು ಇಟ್ಕೊತಾರೆ ಸರ್ ಒಚ್ಚರಿಂದ. ಈ ಲಿಮಿಟ್ ಗಿಮಿಟ್ ಇದೆಲ್ಲ ಎಲ್ಲದಕ್ಕೂ ಒಂದೇ ಒಂದೇ ಒಂದು ಸುಮಾರು ಜಾಸ್ತಿ ಕೊಡ್ತೀವಿ ಪಂಜಾಬ್ ಹಸುಗೆ, ಮಿಕ್ಕಿದ್ರಲ್ಲಿ ಈಕ್ವಲೇ ಸರ್. ಆಯ್ತು ಸರ್. ನೋಡಿ ಸರ್, ಯಾವ ಥರ ತಿನ್ನುತ್ತೆ ನಮ್ಮದು ತಿಂಡಿ ಮೇಲೆ ಟೇಸ್ಟ್ ಇರ್ತದಲ್ಲ ಅದು. ಅದೇ ತಿಂಡಿ ಹಾಕಿದ್ರೆ ಹಸು ಮಂದ ಬೀಳಲ್ಲ ಸರ್. ಹಸು ಇದು ಬೆಂದಿರೋ ಐಟಮ್ ಅಲ್ವಾ, ಹಸು ಮಂದ ಬೀಳಲ್ಲ.
ಈ ಥರ 2 ಟೈಮ್ ಕೊಡ್ತೀರಾ ಸರ್?
ಬೆಳಗ್ಗೆ ಸಾಯಂಕಾಲ ಸರ್. ಇದು 2-2.25 ವರ್ಷ ಐತೆ ಇದು ಹಾಕೋಕೆರಿಗೆ. ಒಳ್ಳೆ ಆದಾಯನೂ ಐತೆ, ಒಳ್ಳೆ ರಿಸಲ್ಟು ಐತೆ, ಒಳ್ಳೆ ಹಸುವಿನ ಇಳುವರಿ ಐತೆ, ಕರುವಿನ ಬೆಳವಣಿಗೆ ಚೆನ್ನಾಗೈತೆ.
ಓಕೆ ಸರ್, ಇಷ್ಟೊತ್ತು ನಮ್ಮ ಕೃಷಿಗಳ ಚಾನಲ್ ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು sir.
Thank you sir.